ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದಕ್ಕೆ ಅಪ್ಪತ್ರ ಇದ್ದಿದ್ದು ಹಾಗೆ. ಸ್ವಾಮಿಯೇ ಶರಣಮಯ್ಯಪ್ಪ, ತುಪ್ಪಾಭಿಷೇಕ ಪ್ರಿಯನೇ ಶರಣಮಯ್ಯಪ್ಪ, ಅನಾಥ ರಕ್ಷಕನೇ ಶರಣಮಯ್ಯಪ್ಪ, ಇಷ್ಟಾರ್ಥ ಸಿದ್ಧಿ ಪ್ರದಾಯಕನೇ ಶರಣಮಯ್ಯಪ್ಪ, ಸುಂದರ ರೂಪನೇ ಶರಣಮಯ್ಯಪ್ಪ. ಎಷ್ಟು ಹೇಳಿದರೂ ಸಾಲ ಅಯ್ಯಪ್ಪನ. ಆ ಅಯ್ಯಪ್ಪ ಕಾಡಿದ ಮೇಲೆ ಗುಡ್ಡೆ ಕೊಡೀಲಿ ಹೋಗಿ ತುರ್ಕಾಲಿ ಕೂದಲು ಮಾಡ್ತಾ ಕಾರ್ಬಾರು ಹೇಳಿದರೆ. ಈಗ ಒಂದೊಂದು ದೇವರಿಗೆ, ಒಬ್ಬೊಬ್ಬ ದೇವರಿಗೆ ಒಂದೊಂದು ಇಷ್ಟ ಇತ್ತು. ಇದು ಸತ್ಯನಾರಾಯಣ ದೇವರಿಗೆ ಸಪಾದ ಭಕ್ಷ ಇಷ್ಟ. ಗಣಪತಿ ದೇವರಿಗೆ ಅಷ್ಟದ್ರವ್ಯ ಮೋದಕ ಪಚ್ಚಪ್ಪ ಇಷ್ಟ. ವೆಂಕಟರಮಣ ದೇವರಿಗೆ ಪಾನಕ ಹೋದೆ ಪನಿವಾರ ಇಷ್ಟ. ಅಂಬಗ ದುರ್ಗೆಗೆ ಪಿಂಡಿ ಪರಮಾನ್ನ ಗಟ್ಟಿ ತ್ರಿಮಧುರ ಇದು ಇಷ್ಟ. ಅಂಬಗ ಬರೇ ಎಂತ ಪಾಕ ಮಾಡದ್ದು ಇಷ್ಟಪ್ಪದು ಅಯ್ಯಪ್ಪ ದೇವರಿಂಗೆ. ಅವಂಗೆ ತುಪ್ಪ ಅಭಿಷೇಕ ಹೋದೆ, ತುಪ್ಪದ ನೈವೇದ್ಯದೆ, ಕಲ್ಲು ಸಕ್ಕರೆ ಹೀಗೆಲ್ಲ ಕೊಟ್ಟರೆ ಸಾಕು. ಬೈ ಅಯ್ಯಪ್ಪ ಭಾರಿ ಹುಷಾರಿದ್ದ ಅಂತ. ಅವನಿಗೆ ತುಪ್ಪದ ಅಭಿಷೇಕ ಒಳ್ಳೇದು ಹೇಳಿ. ಬೇರೆ ಯಾವ ದೇವರು ಹೇಳಿದರೆ ನನಗೆ ತುಪ್ಪದ್ದೇ ಅಭಿಷೇಕ ಮಾಡಕ್ಕೆ ಹೇಳಿ. ಈಗ ಶಿವಂಗೆ ಎಲ್ಲರದ್ದು ಅಭಿಷೇಕ ಮಾಡ್ಲಕ್ಕ, ಹಾಲು ಜೇನು ತುಪ್ಪಲ್ಲೆಲ್ಲ ಮಾಡ್ಲಕ್ಕ. ಮಗ ಅಯ್ಯಪ್ಪಂಗೆ ಪ್ರತ್ಯೇಕವಾಗಿ ತುಪ್ಪ ಅಭಿಷೇಕವೇ ಅವಂಗೆ. ಭಾರಿ ಕೆಣಿಯ ಅಯ್ಯಪ್ಪ. ಹೇಳಿ ಊರದನದ ತುಪ್ಪ ದಿಢೀರೆ ತಲೆಂದ ಎರೆದರೆ ಹೇಂಗಕ್ಕು? ಇದ ಬೇನಿದ್ದಲಿಂಗೆಲ್ಲ ಇದು ಹಿಂಗೆ ಇದರೆಲ್ಲ ಹಾಕಿ ಹಿಂಗೆ ತಿಕ್ಕಿದರೆ ಬೇನೆಲ್ಲ ಗುಣ ಆತು. ಈಗಲೇ ಅವಕ್ಕೆ ಗೊತ್ತಿಲ್ಲ, ಎಲ್ಲ ವಾಸನೆ ಬಪ್ಪದು. ಪರಿಮಳದ್ದು ಮೆಡಿಕಲ್ ಸಿಕ್ಕುತ್ತೆ, ಅದರ ಹಾಕಿ ಉದ್ದಿರೆ 100 ವರ್ಷಲ್ಲಿ ಬದುಕಕ್ಕದವ 50 ವರ್ಷಲ್ಲೇ ಸಾಯಿ, ಅಷ್ಟು ಆರೋಗ್ಯ ಬಕ್ಕು. ತುಪ್ಪ ಉಪಯೋಗಿಸಿತ್ತೊಳೆರೆ 100ಕ್ಕೆ 100 ವರ್ಷವೂ ಬಕ್ಕು ಖಂಡಿತ. ಇದು ನಮ್ಮ 36ನೇ ಯತಿವರ್ಯರು ರಾಘವೇಶ್ವರ ಗುರುಗಳು ನೆಂಪು ಮಾಡಿದ ಕಾರಣ ನನಗಿಷ್ಟು ಗೊತ್ತಾದದ್ದು. ಇಲ್ಲದಿದ್ದರೆ ಆನದೆ ಅದರನ್ನೇ ಪರಿಮಳದಿದ್ದೋಳಿ ಹಾಕಿ ತಿಕ್ಕುತ್ತಿತ್ತೆ. ನಮ್ಮ ಗುರುಗೋ ಕಾಮದುಗ ಯೋಜನೆಲಿ ಒಂದು ಸಣ್ಣ ಒಂದು ಚಾರ್ಜ್ ಒಂದು 5 ವರ್ಷಕ್ಕೆ ಕೊಟ್ಟವು. ಅಷ್ಟಪ್ಪಗ ಊರದನದ ಮಹತ್ವ ನನಗೆ ಚೂರು ಮಂಡೆಗೆ ಹೊಕ್ಕಲೆ ಸುರಾತು. ಹಾಗಾಗಿ ಮತ್ತೆ ಅದರದ್ದೇ ಒಂದು ಕೆಲಸ ಪೂರ್ಣ ಮಾಡಿ ನೋಡುವ ಹೆಂಗಾಗುತ್ತು ಹೇಳಿ. ಮಗ ಶಬರಿಮಲೆಗೆ ಎಲ್ಲರೂ ನಂದಿನಿ ಪ್ಯಾಕೆಟ್ ತುಪ್ಪ ಕೊಂಡೊಪ್ಪದು. ಆನು ಮನೇಲಿ ಸುರುವಿಂಗೆ ಜರ್ಸಿದಂತೆ ಕೊಂಡೋಗೊಂಡಿದ್ದದು. ಊರದನ ಸಾಂಕಲೆ ಶುರು ಮಾಡಿದ ಮತ್ತೆ ಆನು ಊರದನದ ತುಪ್ಪ ಎಡಿಗಷ್ಟು ಮಾಡಿ ಕೊಂಡೋಗೊಂಡಿದ್ದೆ.
ಅಂಬ ಪ್ರತಿ ಸರ್ತಿಯೇ ಅಭಿಷೇಕ, ಅಯ್ಯಪ್ಪ ದೇವನಿಗೆ ಅಭಿಷೇಕ ಮಾಡಿದ ಪ್ರಸಾದವ ತಂದು ತಿಂದು ತಲೆಗೆ ಕಿಟ್ಟಿ ಮೈಗೆ ಕಿಟ್ಟಿ ಆವುತು. ಆದರೆ ಒಂದು ಚೂರು ಚೂರು ಒಳಿಸುವ ಕ್ರಮ ಇದ್ದು. ಆ ಒಳಿಸಿದ ಕುಪ್ಪಿ ಆವುತು ಇದೆಲ್ಲ ಹಳತ್ತಳತ್ತು. ಅಂಬಗ ಪೇಟೆ ಮನೇಲಿ ಇಪ್ಪಕ್ಕೆ ಹಿಂಗೆಲ್ಲ ಮಡಗಿಕ್ಕೆ ರೆಡಿ. ಏಕೆಂದರೆ ಸಣ್ಣ ಜಾಗ ಆಗಿತ್ತು, ಅಂಬ ಅಂಬ ಕ್ಲೀನ್ ಮಾಡಿಕೆ ಹಾಗೆ. ಹಳ್ಳಿ ಮನೆ ಹೇಳಿದರೆ ಒಂದು ದಶಮೂಲಾರಿಷ್ಟದ ಕುಪ್ಪಿ ತಂದರು ಖಾಲಿ ಆದರೆ ಅದರ ಇಡ್ಕುವ ಕ್ರಮ ಇಲ್ಲೇ ಮೊದಲಿಂದಲೂ. ಅದರ ತೊಳೆದು ಅಟ್ಟಲ್ಲಿ ಮಡಗುದು. ಅದರೆಲ್ಲ ಕೆಲವು ವಿಷಯಕ್ಕೆ ಒಂದು 10-20 ಹೆಡಗೆಕ್ಕು. ಎನ್ನ ಮನೇಲಿ ಅಲ್ಲ, ಹಳ್ಳಿಯವರ ಕ್ರಮ ಹಾಗೆ. ಪೇಟೆಯಲ್ಲಿ ಒಂದು ಜೋಡು ತುಂಡಾದರೆ ಅಲ್ಲಿಂದ ಅದರ ಇಡ್ಕಿಕ್ಕಿ ಹೊಸ ಜೋಡು ಹಾಕೊಂಡು ಬಪ್ಪರೆ ಇಲ್ಲೇ. ಹೊಸ ಜೋಡೊಂಡು ಹಾಕಿಕ್ಕಿ ತುಂಡಾದ ಜೋಡಿನ ಕಟ್ಟಿಕ್ಕಿ ನಾವು ಮನೆಯವರಿಗೆ ತಪ್ಪದು. ಇದು ನಮಗೆ ಹಳಬ್ಬರು ಎನ್ನ ಹಿರಿಯರು ಹೇಳಿಕೊಟ್ಟದು. ಒಂದು ಚೌಕ ಇಡ್ಕಿ ಹೋದರು ಮಾರ್ಗಲಿದ್ದರೆ ನಾವಂಗೆ ತಪ್ಪಲಿದ್ದಾರೆ, ಯೂಸ್ ಮಾಡಲಿಲ್ಲ. ಗೇಟಿನ ಬುಡಲಿ ಇಲ್ಲಿ ತಂದು ನಾವು ನಮ್ಮ ಕಣ್ಣೆದುರು ಕಾಣಿಕ್ಕದು. ಹಾಗೆ ತುಪ್ಪದ ಅಭಿಷೇಕ ಮಾಡಿದ ಎಲ್ಲ ತಂದ ಪ್ರಸಾದವ ಸಣ್ಣ ಸಣ್ಣ ಕುಪ್ಪಿಲಿ ಹಾಕಿ ಹಾಗೆ ಮಡಗಿದ್ದದು. ಅದೀಗ ನೋಡಕ ವರ್ಷ ಸುಮಾರು ಆತಿದ. ಈಗ ಹಳೆ ತುಪ್ಪ ಯಾವುದು, ಹೊಸ ತುಪ್ಪ ಯಾವುದು, ಅದರ ಪರಿಮಳ ಹೆಂಗಿದ್ದು ಹೇಳಿ ಎಲ್ಲ ನೋಡೆಕ್ಕನೆ. ಅಂಬಗ ಹೀಗೆ ಮಡಗಿದ್ದಲ್ಲಿ ಇದರ ಒರಿಜಿನಲ್ ತುಪ್ಪದ ಕ್ವಾಲಿಟಿ ಒಳಿಯ. ಏಕೆ ಹೇಳಿದರೆ ತುಪ್ಪ ಒಂದರಿ ಬಿಸಿ ಮಾಡಿ ತೆಂಗಿನಕಾಯಿಯ ಒಳಗೆ ತುಂಬುಸಲಿದ್ದು ಶಬರಿಮಲೆ ಕೊಂಡೋಪಗ. ಅಂಬಗ ಎರಡನೇ ಕರ್ಪೂರ ಹಾಕಿ ಕಿಚ್ಚಿಂಗೆ ಮಡಗಿ ಬಿಸಿ ಮಾಡಿತ್ತು. ಒಂದರಿ ತುಪ್ಪ ಮಾಡಿದ್ದರೆ ಒಂದು 10 ಸರ್ತಿ ಬಿಸಿ ಮಾಡಿ ಆಗಿತ್ತು. ಎರಡನೇ ಕಾಯಿಯೊಳಗೆ ತುಂಬುಸಾಗ ಬಿಸಿ ಮಾಡಿತ್ತು. ಅಲ್ಲಿ ಕರಗಿಸಿತು ಅಭಿಷೇಕ ಕೊಂಡೋಪ ಎರಡನೇ ನೀರು ಮಾಡಲೆ ಬಿಸಿಲಿಂಗೆ ಮಡಿಗೆ ಕರ್ಪೂರ ಹಚ್ಚಿ ಬಿಸಿ ಮಾಡಿತ್ತು. ಎರಡನೇ ಅಭಿಷೇಕ ಆಗಿ ಬಂದ ಪ್ರಸಾದ ಎರಡನೇ ಬಿಸಿ ಮಾಡಿಕ್ಕಿ ಕುಪ್ಪಿಗೆ ತುಂಬಿಸಲೇಬೇಕಾಗಿದೆ ವಿಷಯ. ಹಾಗೆಲ್ಲ ಆವುತ್ತಿದ. ಮೊದಲಿಂಗೆ ನನಗೆ ಗೊಂತಿತ್ತಿದ್ದಿಲ್ಲ. ಈಗ ಅವನು ತುಪ್ಪ ಒಂದರಿ ಮಾಡಿದ ತುಪ್ಪ ಎರಡನೇ ಬಿಸಿ ಮಾಡಲಿಲ್ಲ. ರಜಲ್ಲಿ ರಜಾ ಕಲಿಯಲು ಶುರು ಮಾಡಿದೆ. ಹಂಗದನ್ನ ಬಿಸಿ ಮಾಡಿದ ಇದರಲ್ಲಿ ಸತ್ವ ಇಲ್ಲ. ನೈವೇದ್ಯ ಮಾಡಿದ ವಸ್ತುವಿನ ಯಾವುದನ್ನು ಪುನಃ ಬಿಸಿ ಮಾಡಿ ತೊಳೆದರೆ ನೈವೇದ್ಯ ಮಾಡಿದ ಸತ್ವ ಹೋತು. ಹಾಗಾಗಿ ಬಿಸಿ ಮಾಡಲಾಗ. ಇದೆಲ್ಲ ಶಬರಿಮಲೆಗೆ ಕೊಂಡೋದ ಪ್ರಸಾದದ ತುಪ್ಪ ಚೂರು ಇಕ್ಕಿದ್ದಿಲ್ಲ. ಇಪ್ಪದು ಒಂದೊಂದು ಬಿಂದ ಆಗಿಕ್ಕು. ಇದು ಚೂರು ಮಣ್ಣು, ಇದು ಧೂಳು ಕೂದು ಕರಿ ಕೂದು ಹಿಂಗಾದು. ಇದು ತುಪ್ಪ ಇದು ನೋಡಿ. ಬಾಕಿ ಪವಾಶ ಎಲ್ಲ ತುಪ್ಪ ಪ್ರಸಾದ ರೂಪಲ್ಲಿ ಇದ ಹೆಂಗಿದ್ದು ನೋಡಿ. ಪ್ರಸಾದ ರೂಪಲ್ಲಿ ತೆಕ್ಕೊಂಡಾಯಿ, ಸ್ವೀಕರಿಸಿ ಆಯ್ದು. ಇದು ನೋಡಿ ಇದ. ಅಂಬಗ ಕುಪ್ಪಿ ಪಾತ್ರೆಯಲ್ಲಿ ಹಾಕಿ ಮಡಿಯಕ್ಕಾತು. ಅಂದು ಯಾವ ಕುಪ್ಪಿ ಸಿಕ್ಕಿತೋ ಅದರಲ್ಲಿ ಹಾಕಿ ಮಡಗೋದು. ಕೊಂಡಪಲೆ ಸೌಕರ್ಯಕ್ಕೆ ಬೇಕಾಗಿ ಸಣ್ಣ ಸಣ್ಣ ಕುಪ್ಪಿಲೆಲ್ಲ ಹಾಕಿ ಮಡಿಕೊಂಡಿದ್ದದು. ಇದ. ಇದು ಹೆಂಗಾಯ್ತು ನೋಡಿ. ಇದು ಅಲ್ಲಿಂದಲೇ ಒಂದು ಕರಡಿಗೆ ತೆಗೆದು ತೆಗೆದ ತುಪ್ಪ ನೋಡಿ ಹೆಂಗಿದ್ದು ಹೇಳಿ.
ಇದ ಇದರಲ್ಲಿ ಒಂದು ಚೂರು ಇದ್ದು ಈ ಹೊಡೆಲಿ. ಇದ ಇದು ಸುಮಾರು ಇದು ಕರ್ಕಿನಂಗ ಆಯ್ದು, ಅದನ್ನು ಬದಲಿಸೆಕ್ಕು. ಇದ ಭಾರಿ ಲಾಯಕಕ್ಕೆ ಇದ್ದು. ಇದ ನಿನ್ನೆ ಒಂದು ಕುಪ್ಪಿ ಒಡದತ್ತಿದ. ಇದು ಮದಾರಣ ಭಸ್ಮದ ಕರಡಿಗಿಲಿಯ, ಆ ಕರಡಿಗಿಲಿ ತಂದದು. ಈ ಕುಪ್ಪಿ ಒಡದತ್ತಿದ ತುಪ್ಪ ಹಾಕಿಯಪ್ಪಗ. ಅಷ್ಟು ಪವರ್ ಇದೆ, ಪ್ಲಾಸ್ಟಿಕ್ ಅನ್ನೇ ಕರಗಿಸುತ್ತ ಶಕ್ತಿ ತುಪ್ಪಕ್ಕಿದ್ದು. ಬೆಳಿ ಬೆಳಿ ಹಾಗೆ ಹೆಂಗ ಆಯ್ತು ನೋಡಿ. ಇದು ಹಳೆ ತುಪ್ಪಂಗ ಎಲ್ಲ. ಇನ್ನೊಂದು ಬೇರೆ ಒಂದು ಪ್ರಸಾದ ಕರಡಿಗೆ ಒಡದತ್ತು ಇದ. ಅದನ್ನ ಬೇರೆ ಕುಪ್ಪಿ ಪಾತ್ರಕ್ಕೆ ಹಾಕಿ ಮಡಗಿದೆ. ಇದ ಇದು ನೋಡಿ ಹೆಂಗಿದ್ದು ನೋಡಿ. ಅಂಬಾಗ ಹೋದಷ್ಟು ಸತ್ಯನದ್ದು ಇದರಲ್ಲಿ ಇಲ್ಲದ್ದರದೆ ಕೆಲವು ಕುಪ್ಪಿಗೆ ಇದ್ದು. ಶಬರಿಮಲೆ ಹೋದ ಟ್ರಿಪ್ಪು ಲೆಕ್ಕಕ್ಕೆ ಸುಮಾರು ಆತು, ಅದು ಲೆಕ್ಕ ಬೇಡ. ದೇವರ ಕೆಲಸಕ್ಕೆ ಹೋದ್ದು ಲೆಕ್ಕ ಮಡಗಲಾಗಲ್ಲ. ಇಷ್ಟು ಕುಪ್ಪಿ ಇದ್ದು ಇನ್ನು ಚೂರು ಕುಪ್ಪಿ ಇದ್ದು ಅದರ ಹಿಂಗೆ ಒಡೆದು ಬೇರೆದಕ್ಕೆ ಬದಲಿಸಿ ಆಯ್ತು. ಅಂಬಾಗ ಈಗ ಇದರ ಮೂಲಕ ಈ ತುಪ್ಪದ ವಿಷಯದಲ್ಲಿ ಸ್ವಂತವಾಗಿ ಚೂರು ಕಲಿಯವರೆ ಹೊರಟದು. ಈಗ ನಿಂಗಳದ್ದೊಂದು ದೊಡ್ಡ ಒಂದು ಉಪಕಾರ ಆಯಕ್ಕೆ ನನಗೆ. ಈ ಭಾಷೆಯ ಚಾನೆಲ್ನ ಆರೆಲ್ಲ ನೋಡ್ತಾವು, ಅವಕ್ಕೆಲ್ಲ ನಾನು ಹೇಳೋದು ಅರ್ಥಕ್ಕು. ಜಾತಿ ಮತ ಪ್ರಶ್ನೆ ಇದರಲ್ಲಿ ಭೇದ ಇಲ್ಲ. ಹೇಳಿದರೆ ದನ ಸಾಂಕುವಕ್ಕೆ ಈ ಕನ್ನಡ, ಹಳೆ ಕನ್ನಡ ಭಾಷೆ ಧಾರಾಳ ಅರ್ಥ. ಏಕೆಂದ್ರೆ ದನಕ್ಕೆ ಬಾಯಿಯೇ ಬತ್ತಿಲ್ಲ, ಹೋಗು ಬಾಳ ಅದರಷ್ಟಕ್ಕೆ ಮಾತಾಡಾಗ ಅದು ಮೂಕ ಪ್ರಾಣಿ ಹತ್ರ ಮಾತಾಡಿ ಅತ್ತ ಇತ್ತೆ ಬೆರತ್ತ ಮನುಷ್ಯಂಗೆ havyaka ಭಾಷೆ ಖಂಡಿತವಾಗ್ತು. ಹೆಂಗೆ ನನಗೆ ವಿಶ್ವಾಸ ಇದ್ದದರಲ್ಲಿ. ನಿಂಗೆಲ್ಲ ನನಗೆ ತುಂಬು ಹೃದಯದ ಸಹಕಾರ ಕೊಡಿ ಹೇಳ್ತಾ ವಿಶ್ವಾಸವೂ ಎನಗಿದ್ದು. ನಿಂಗಳ ಮನೇಲಿ ದನ ಸಾಂಕುತ್ತೇಳಿ ಆದರೆ, ಅಥವಾ ನಿಂಗಳ ನೆಂಟರ ಪೈಕಿಲಿ ದನ ಸಾಂಕುತ್ತೋಳಿ ಆದರೆ, ಊರ ದನದ ತುಪ್ಪ ಸಿಕ್ಕುಗೋಳಿ ಆದರೆ, ಎನಗೊಂದು ಕುರ್ತೆ ನಿಂಗ ಕಳಿಸಿಕೊಟ್ರಕ್ಕೂ ತಂದು ಕೊಟ್ರಕ್ಕೂ ಅಥವಾ ತೆಗೆದು ಮಡಗಿದ್ದೆ ಹೇಳಿದರೆ ಒಕ್ಕು. ಆನು ಬಂದು ಅದರ ಕಲೆಕ್ಟ್ ಮಾಡಿ ಅಂಬೆ. ಹೇಳಿದರೆ ಕುಪ್ಪಿ ಪಾತ್ರೆಯಲ್ಲಿ ಒಂದು ಕುರ್ತೆ ತುಂಬಿಸಿ ಮಡಗಿದರೆ ಸಾಕು ನಿಂಗ. ಅಥವಾ ಬೇರೆ ಪಾತ್ರೆ ಸಿಕ್ಕದ್ರೆ ಪ್ಲಾಸ್ಟಿಕ್ ಕುಪ್ಪಿ ತುಂಬಿಸಿ ರಪಕ್ಕ ಅಂತ ತಕೊಂಡು ಬಪ್ಪೆ. ತುಪ್ಪ ಮಾಡಿದರೆ ಎರಡನೇ ಬೆಶಿ ಮಾಡುದು, ಬೆಶಿಲಿಂಗೆ ಮಡಗುದು ಮಾಡ್ಲಾಗ. ಎನಗೆ ಕೊಡುವ ತುಪ್ಪ ಹಾಗೆ ಊರದನದ್ದೇ ಆದರೆ ಬಹಳ ಸಂತೋಷ. ಊರದನದ್ದೇ ಸಾವಿರ ಮನೆಯಿಂದ ಆಯ್ಕೊಳ್ಳಿ ನನಗೆ ಒಂದು ಆಸೆ ಇಪ್ಪದು. ಇಲ್ಲದರೆ ನಿಂಗ ಕೊಡೆಕೋಳಿದ್ದೋಳಿದರೆ ನಿಂಗಳ ಹತ್ರ ಇಪ್ಪದ ಅಂದರೆ ಕೊಡಿ. ನಿಂಗಳ ಪೂರ್ಣ ವಿಳಾಸ ಬೇಕು, ದನದ ಫೋಟೋ ಬೇಕು. ನಿಂಗಳದೊಂದು ಫೋಟೋ ಇದ್ದರೆ ತೊಂದರೆ ಇಲ್ಲ, ವಾಟ್ಸಪ್ ಮೂಲಕ ಮೊಬೈಲ್ ಕಳಿಸಿಕೊಡಿ. ನಿಂಗ ಕಾಪಿ ತೆಗೆದು ಇದು ಮಾಡಿ ಭಂಗ ಬರಿಕೊಳ್ಳಿಲ್ಲ, ಅದೆಲ್ಲ ನಾನು ಮತ್ತೆ ಮಾಡಿ ಅಂಬೆ. ಯಾಕಂದ್ರೆ ಪ್ರಿಂಟರ್ಲಿ ತೆಗೆದು ಇದಕ್ಕೆ ಹಾಕುವ. ನಿಂಗ ಕೊಟ್ಟ ತುಪ್ಪ ಇದ್ದನ್ನೇ. ಇನ್ನೊಂದು ಗೋಶಾಲೆ ಒಂದು ವಿಭಾಗ ಇದ್ದು ಸುರಭಿ ಗೋಸ್ವರ್ಗ ಹೇಳಿ. ಹೇಳಿದ್ರೆ ನಮ್ಮ ಮನೇಲೆಲ್ಲ ದನ ಕಂಜಿಗೆಲ್ಲ ಹತ್ತ ಜಾಲಿ ತಿರುಗಿಕೊಂಡು ಮನೆಯೊಳಗೆಲ್ಲ ಹೊಕ್ಕೊಂಡೆ ಇಪ್ಪದು. ಗಲೀಜಾಗಿ ಉಂಡಿಕ್ಕು. ನಿಂಗೆಲ್ಲ ನೋಡ್ಲೆ ಬರಿಕೊಳ್ಳಿ ಅಂದ್ರೆ 2 ವರ್ಷ ಕಳೆದಿಕ್ಕಿ ನೋಡ್ಲೆ ಬಪ್ಪ ವ್ಯವಸ್ಥೆ ಮಾಡ್ತು. ಕಲಿಯುವ ಮಕ್ಕಳೆಲ್ಲ ನೋಡ್ಲಕ್ಕು. ಅಮ್ಮ ನಿಂಗ ಕೊಟ್ಟ ತುಪ್ಪ ಈ ಕುಪ್ಪಿಲಿ ಮಡಗಿ ನಿಂಗಳ ಪೂರ್ಣ ಅಡ್ರೆಸ್ ವಿಳಾಸ ಹಾಕಿ, ಆ ನಿಂಗಳ ದನದ ಫೋಟೋ ಹಾಕಿ ಸುರಭಿ ಗೋಸ್ವರ್ಗಲ್ಲಿ ಜಾಗ್ರತೆಯಲ್ಲಿ ರ್ಯಾಕಲ್ಲಿ ತೆಗೆದು ಮಡಗುತ್ತು. ಹೆಂಗೆ ಅದೀಗ ಶಬರಿಮಲೆಗೆ ಅಯ್ಯಪ್ಪಂಗೆ ತುಪ್ಪ ಭಾರಿ ವಿಶೇಷ. ನಾನು ಈಗ ಮಾಲೆ ಹಾಕೊಂಡು ಇದ್ದೆ. ಚಾತುರ್ಮಾಸಲ್ಲಿ ಅನಾವರಣದೊಟ್ಟಿಗೆ ನಮ್ಮ ಸುರಭಿ ಗೋಸ್ವರ್ಗದ್ದೇ ಒಂದು ವಿಷಯ, ಹೊಸತ್ತೊಂದು ಆಲೋಚನೆ ನಿಂಗಳ ಹತ್ರ ಎಲ್ಲ ಹೇಳಬೇಕಾಗಿ ಇಂದು ಒಳ್ಳೆ ಸಮಯ ಅವಕಾಶ ಸಿಕ್ಕಿತ್ತು. ಅಂಬಗ ಹೇಳಲೆ ಮರೆಯಡಿ, ಕಮೆಂಟಲ್ಲಿ ಹಾಕಿದ್ರೆ ನಾನು ಅವರ ಕಾಂಟ್ಯಾಕ್ಟ್ ಆಗೆಂಬೆ. ಇಲ್ಲದ್ರೆ ಎನ್ನ phone mobile number, WhatsApp number ಅನ್ನು ಕೊಡ್ತೆ, ಮೆಸೇಜ್ ಮಾಡಿಕ್ಕಿ. ಎನ್ನ ಮನೇಲಿ ಮೊಬೈಲ್ ರೇಂಜ್ ಇಲ್ಲೇ, ವಾಟ್ಸಪ್ ಮೆಸೇಜ್ ಮಾತ್ರ ಬತ್ತಷ್ಟೇ. ಮಗ 1000 ಮನೆಯಿಂದ ಊರನದ ತುಪ್ಪ ನನಗೆ ಅರ್ಜೆಂಟು ಬೇಕು. ಯಾವಾಗ ನಿಂಗ ಕಾತುತ್ತೀರ ಅಂಬಗ ಒಂದು ಕುರ್ತೆ ಅಥವಾ ಎರಡು ಕುರ್ತೆ ತೆಗೆದು ಮಡಗಿತ್ತೊಳ್ಳಿ. ಆದರೆ ಅದಕ್ಕಿಪ್ಪ ಮೌಲ್ಯ ಅನು ಸಂತೋಷಲಿ ಕೊಡುವೆ, ನಿಂಗ ಹೇಳಿದ ಮೌಲ್ಯ ಅನು ಕೊಡುವೆ. ಅಕಸ್ಮಾತ್ ನಿಂಗ ಸುರಭಿ ಗೋಸ್ವರ್ಗಕ್ಕೊಂದು ದೇಣಿಗೆ ಮಾಡಿಕೊಳ್ಳಿ ಅಂದರೆ ಒಂದು ಕುರ್ತೆ ಅಥವಾ ಎರಡು ಕುರ್ತೆ ತುಪ್ಪ ಉದಾರವಾಗಿ ಕೊಡಿ. ಅದರ ಯಾವತ್ತಿಗೂ ಮರೆಯೆ, ನಿಂಗಳ ಹೆಸರು, ನಿಂಗಳ ದನದ ಫೋಟೋ ಸುರಭಿ ಗೋಸ್ವರ್ಗಲ್ಲಿ ಶಾಶ್ವತ ಆಗಿಕ್ಕು. 1000ದ ಒಂದು ದನದ ತುಪ್ಪ ಎನ್ನತ್ತರ ಒಟ್ಟಿಂಗಿಕ್ಕು. ನಿಂಗೋಗೆ ನಿಂಗಳ ಮಕ್ಕೋಗೆ ಯಾಗ ಬಂದರು ಬೇಕಾದ್ರೆ ಬಂದು ಎಲ್ಲ ತುಪ್ಪವ ನೋಡ್ಲಕ್ಕು. ನೋಡಿ ಅಪ್ಪಗ ಒಳ್ಳೆ ತುಪ್ಪ ಯಾವುದು, ಹಾಳು ತುಪ್ಪ ಯಾವುದು, ಕೆಮಿಕಲ್ ಮಿಶ್ರ ಮಾಡಿದ ತುಪ್ಪ ಯಾವುದು ಎಲ್ಲರಿಗೂ ಗೊಂತಕ್ಕು. ಮುಂದೆ ಅದರ ಬಗ್ಗೆ ತಿಳಿಯುವಂಗೊಂದು ವ್ಯವಸ್ಥೆ ಮಾಡುವ. ಕಾಮ ತುಂಬ ದೀರ್ಘ ಆಗಿ ಹೋತ, ಆದರೂ ತೊಂದರೆ ಇಲ್ಲ. ಗೋಮಾತೆಗೆ ಬೇಕಾಗಿ ಒಂದು 10 ನಿಮಿಷ ನೋಡಿದಲ್ಲಿ ನಷ್ಟ ಎಂದಿಗೂ ಬಾರ. ಕಾಮ. ಹರೇ ರಾಮ.